ಇವತ್ತು ನಾನು ಭೀಮನ ಅಮಾವಾಸ್ಯೆ ಆಚಾರ ವಿಚಾರ ಪದ್ಧತಿ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. Welcome to my channel. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡಿ. ಸಾಮಾನ್ಯವಾಗಿ ಭೀಮನ ಅಮಾವಾಸ್ಯೆ ಅಂತಂದರೆ ಭೀಮನಿಗೆ ನಾವು ಪೂಜೆ ಮಾಡೋದು ಅಂತ ಎಲ್ಲ ಅನ್ಕೋತಾರೆ. ಆದರೆ ನಾವಿಲ್ಲಿ ಮೇಯ್ನಾಗಿ ಈಶ್ವರನಿಗೆ ನಾವು ಪೂಜೆ ಮಾಡೋದು. ಈ ವ್ರತನ ನಾವು ಜ್ಯೋತಿರ್ಭೀಮೇಶ್ವರ ಪೂಜೆ ಮಾಡೋದ್ರಿಂದ ಶುರು ಮಾಡೋದು. ಸಾಮಾನ್ಯವಾಗಿ ಈ ವ್ರತನ ಮದುವೆ ಆಗಿಲ್ಲದೆ ಇರೋರು ಮಾಡಬೇಕು ಅಥವಾ ಆಚರಿಸಬೇಕು ಅಂತ ಹೇಳ್ತಾರೆ. ಬಟ್ ಮದುವೆ ಆಗಿರೋರು ಆಗದೆ ಇರೋರು ಇಬ್ಬರು ಸಹ ಆಚರಿಸ್ಬೋದು. ಮದುವೆ ಆಗಿಲ್ಲದೆ ಇರೋರು ಹೇಗೆ ಆಚರಿಸೋದು ಅಂತಂದರೆ, ಮನೆಯಲ್ಲೇ ಸಿಗುತ್ತಲ್ಲ ಗುಂಡು ಕಲ್ಲು, ರಾಗಿ ಕಲ್ಲು ಆ ಥರ ಇರುತ್ತಲ್ಲ, ಆ ಕಲ್ಲನ್ನ ತಗೊಂಡು ಅದನ್ನು ಚೆನ್ನಾಗಿ ಶುದ್ಧ ಮಾಡಿ ಅದಕ್ಕೆ ಅರಿಶಿನ, ಕುಂಕುಮ, ಹೂ ಇಟ್ಟು ಹಾಗೆ ಒಂಬತ್ತೆಳೆ ಅರಿಶಿನದ ದಾರ ಮಾಡಿಕೊಂಡು ಅದಕ್ಕೊಂದು ಅರಿಶಿನ ಕೊಂಬು ಕಟ್ಟಿ ದೀಪ ಹಚ್ಚಿ ಪೂಜೆ ಮಾಡ್ಕೊಳ್ಳೋದು. ಮದುವೆ ಆಗಿಲ್ಲದೆ ಇರೋರು ಈ ರೀತಿಯಾಗಿ ಪೂಜೆ ಮಾಡ್ಕೋಬೋದು. ಆದರೆ ಮದುವೆ ಆಗಿರೋರು ಹೇಗೆ ಮಾಡ್ಕೋಬೇಕು ಅಂದರೆ, ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕ್ಕೊಂಡು ಅಕ್ಕಿ ಮೇಲೆ ಜೋಡಿ ದೀಪಗಳನ್ನ ಇಟ್ಕೋಬೇಕಾಗತ್ತೆ. ಜೋಡಿ ದೀಪಗಳಲ್ಲಿ ಬಲಗಡೆ ಬರುವಂಥ ದೀಪಕ್ಕೆ ನಾವು ಒಂಬತ್ತೆಳೆ ದಾರದ ಅರಿಶಿಣದ ದಾರ ಮಾಡಿಕೊಂಡು ಒಂದು ಅರಿಶಿನ ಕೊಂಬನ್ನ ಕಟ್ಕೋಬೇಕಾಗತ್ತೆ. ಅದಾದಮೇಲೆ ದೀಪಕ್ಕೆ ಎರಡೆರಡು ಜೋಡಿ ಬತ್ತಿಗಳನ್ನ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಅದಾದಮೇಲೆ ಅರಿಶಿನ, ಕುಂಕುಮ, ಹೂ ಇಟ್ಕೊಂಡು ಹಾಗೆ ಅದ್ರ ಮುಂದೆಗಡೆ ಗಣೇಶನ ಮೂರ್ತಿ ಅಥವಾ ವಿಗ್ರಹ ಇಟ್ಕೊಂಡು ಪೂಜೆ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನಾವು ಒಂದು ಒಂಬತ್ತೇಳೆ ದಾರ ಮಾಡಿಕೊಂಡು ಅದಕ್ಕೆ ಅರಿಶಿನ ಮತ್ತೆ ಹಚ್ಚಿ ಹೂ ಕಟ್ಕೊಂಡು ಎರಡು ಕಂಕಣ ರೆಡಿ ಮಾಡ್ಕೊಳ್ಳಿ. ಅದನ್ನು ಮೊದಲು ಗಂಡ ಹೆಂಡತಿ ಇಬ್ಬರು ಕಟ್ಕೊಳ್ಳಿ. ಕಟ್ಕೊಂಡಾದಮೇಲೆ ಪೂಜೆನ ಶುರು ಮಾಡೋದು. ಮೊದಲು ದೀಪ ಹಚ್ಚಿ ಕರ್ಪೂರದಿಂದ ಆರತಿ ಮಾಡ್ಕೊಳ್ಳಿ. ನಂತರ ಗಂಡನ ಕಾಲುಗಳನ್ನು ಒಂದು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಎರಡು ಕಾಲುಗಳನ್ನು ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಹೂ ಇಟ್ಕೊಂಡು ಪೂಜೆ ಮಾಡೋದು. ನಂತರ ನಮಸ್ಕಾರ ಮಾಡಿ ಅಕ್ಷತೆನ ಹಾಕಿ, ಅಕ್ಷತೆ ಹಾಕಿದ್ಮೇಲೆ ನಾವು ಇಟ್ಟಿರೋಂಥ ಹೂವನ್ನ ತಗೊಂಡು ನೀರಲ್ಲಿ ಅದ್ಬಿಟ್ಟು ನಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಸ್ಕೊಳ್ಳೋದು. ಪ್ರೋಕ್ಷಣೆ ಮಾಡಿಸ್ಕೊಂಡು ನಮಸ್ಕಾರ ಮಾಡಿಕೊಂಡ್ರೆ ಈ ವ್ರತ ಇಲ್ಲಿಗೆ ಮುಗಿಯುತ್ತೆ. ನಂತರ ಗಂಡನ ಕೈಯಲ್ಲಿ ಅರಿಶಿನ, ಕುಂಕುಮ, ಹೂ ಇಟ್ಟುಕೊಂಡು ನಿಮ್ಮ ತಲೆ ಮೇಲೆ ಅಕ್ಷತೆ ಹಾಕಿಸ್ಕೊಳ್ಳಿ. ಈ ವ್ರತ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ನೀವು ಒಂದು ಮೂರು ಜನನೋ ಐದು ಜನನೋ ಮುತ್ತೈದೆಯರನ್ನ ಕರೆದು ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ತಾಂಬೂಲ ಕೊಟ್ಟು ಕಳಿಸಿ.
ಇದೆ ಇಷ್ಟೇ ಈ ವ್ರತದ ನಿಯಮಗಳು ಅಥವಾ ಆಚಾರ ವಿಚಾರ ಅಂತ ಏನು ಹೇಳ್ತಾರೆ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾವು ನಮ್ಮನೇಲಿ ನಮ್ಮ ಹಿರೀಕರು ನಮ್ಗೆ ಏನು ಹೇಳ್ಕೊಟ್ಟಿದ್ದಾರೋ ಅದ್ರ ಪ್ರಕಾರನೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವು ಸಹ ಆಚರಣೆ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಹೇಗೆ ಭೀಮನ ಅಮಾವಾಸ್ಯೆನ ಆಚರಿಸಿದ್ವಿ ಅಂತ ಹೇಳಿ ನಾನು ನಿಮಗೆ ಹ ತೋರಿಸ್ಕೊಡ್ತೀನಿ. ಮತ್ತೆ ಸಿಗೋಣ ನನ್ನ ಮುಂದಿನ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.